ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾತಾಡ್ತೀರಾ ಸರ್?
ಆಸ್ಪತ್ರೆ ಪಾರ್ಸಿ ಹೊಡ್ದೈತೆ ನನ್ನ ಗಂಡಗ.
ಬೇಡ.
ಅವು ಎಲ್ಲ ಪೇಪರು ಮತ್ತೆ ರೊಕ್ಕ ಸಾಲಗಳು ಮಾಡಿ ಮಾಲ್ ತಂದಿದ್ದು ನಾವು. ಒಂದು 30,000, ಒಂದು 30-40 ಸಾವಿರ ಮನ್ಯಾಗ ಇಟ್ಟಿದ್ದು ನಾವು.
ಎಷ್ಟು ತಂದಿದ್ರು?
ಮಾಲ್ ತರ್ಬೇಕಂತ ಏನೋ ಬೇರೆ ಕಡೆ ಹೋಗಿ ಅವೆಲ್ಲ ಸುಟ್ಟೋಗೈತೆ. ಮತ್ತೆ ಒಂದು ಮನೆ ಪೇಪರ್ ಇತ್ತು, ಬೇರೆ ಕಡೆ ಪ್ಲಾಟ್ ತಂದಿದ್ದು ನಮ್ಮ ಸಣ್ಣಮ್ಮ ಕೊಡ್ಸಿದ್ದು, ಅದು ಕೂಡ ಸುಟ್ಟೋಗೈತೆ. ಏನೂ ಉಳಿದಿಲ್ಲ ನಮ್ಮ ಮನ್ಯಾಗ.
ಇಲ್ಲೇ ಮೇಡಮ್, ಇಲ್ಲಿ ಇದು ಆಂಧ್ರನಾಗೆ ಈ ಚಟ್ನಪಲ್ಲಿನಾಗೆ ಇವರು ಜಾಗ ತಗೊಂಡಿದ್ರು. ಇವರು ತಗೊಂಡು ಅವರು ಪಟ್ಟೆ ಇತ್ತು ಅವ್ರದ್ದು.
ಅವ್ರ ತಂಗಿದು EMI ತಗೊಂಡಿಲ್ಲ ಬಿಡು, ಆಯಮ್ಮ ತಂಗಿ.
ಇವರು ಇಲ್ಲ, EMI ತಗೊಂಡಿದ್ರು.
ಆ ಕಡೆ ಬಂದ್ಬಿಡ್ರಿ ಸರ್, ಚೆನ್ನಾಗಿ
ಮಾರೇ ನಾವು ತಂಗಿದ್ರು.
ಹಾ, ತಮ್ಮಿದ್ದು ಅವ್ರದ್ದು.
ಅವ್ರ ತಂಗಿದಂತೆ. ಆಯಾವಾಗ ಕೂಡ ಹೇಳಿದ್ಲ ಆಯಮ್ಮ ತಂಗಿದಂತ.
ಹಾ, ನಮ್ ತಂಗಿದ ಶಾಂತಮ್ಮಂದು.
ಆತ ನಿಮ್ಮ ಮೈದ್ನ ಕುಡುಕಂತೆ, ಅದಕ್ಕೋಸ್ಕರ EMI ತಂದಿಟ್ಟಾಳ.
ಹಾ ಹಾ ಹಾ, ನಮ್ ತಂಗಿತಾಳ. ಹಾ.
ಮೇಡಮ್, ಈಗ ತಾತ್ಕಾಲಿಕವಾಗಿ ನೀವು ಏನು ವ್ಯವಸ್ಥೆ ಮಾಡ್ತಿದ್ದೀರಿ?
ನೋಡ್ರಿ ಮೇಡಮ್, ನಮ್ದು.
ತಂದಿರಾ? ತಂದ್ಬಿಡ್ರಿ ಮೇಡಮ್.
ಏನು ಈ ಒಂದು ಘಟನೆ ನಡೆದಿದ್ದು ನಮಗೆಲ್ಲ ದುಃಖಕರವಾಗಿದೆ. ಎಲ್ಲ ಏನು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ, ಆಮೇಲೆ ಮಾನ್ಯ ಉಪನಿರ್ದೇಶಕರ ಆದೇಶದ ಮೇರೆಗೆ ನಾವು ತುರ್ತಾಗಿ ಈ ಸ್ಥಳಕ್ಕೆ ಆಗಮಿಸಿದ್ದೇವೆ. ಇಲ್ಲಿ ಬಂದು ವೀಕ್ಷಣೆ ಮಾಡಲಾಗಿ ಮೂರು ಗುಡಿಸಲುಗಳು ಏನು ಬೆಂಕಿ ಅನಾಹುತಕ್ಕೆ ಒಳಗಾಗಿ ಪೂರ್ತಿಯಾಗಿ ಸಂಪೂರ್ಣವಾಗಿ ಗುಡಿಸಲುಗಳು ಸುಟ್ಟು ಹೋಗಿದ್ದಾವೆ. ಅವರು ಪಾಪ ತುಂಬಾ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡು ಅವ್ರ ಜೀವನ ನಿರ್ವಹಣೆ ಮಾಡ್ತಾ ಇದ್ರು. ಅವ್ರಿಗೆ ತೊಂದರೆ ಆಗಿದೆ. ಈ ಕ್ಷಣಕ್ಕೆ ಏನು ಆದೇಶದ ಮೇರೆಗೆ ನಾವು ತಾಡ್ಪಾಲುಗಳನ್ನ ಹಂಚಿ ಅಂತ ಹೇಳಿದ್ರು, ಅದೊಂದು ಕೊಡ್ತಾ ಇದೀವಿ ಅವ್ರಿಗೆ.
ಆಹಾರ.
ನೆಕ್ಸ್ಟ್ ಆಮೇಲೆ ರೇಷನ್ ಅನ್ನ ತಾತ್ಕಾಲಿಕವಾಗಿ ರೇಷನ್ ಅನ್ನ ಕೊಡ್ತಾ ಇದ್ದೇವೆ ನಮ್ಮ ಇಲಾಖೆಯಿಂದ. ಇಷ್ಟನ್ನು ಮಾಡ್ತಾ ಇದ್ದೀವಿ. ಮುಂದಿನ ಏನೇನಿದೆ ಅವ್ರದ್ದು ಸಂಪೂರ್ಣ ವರದಿಯನ್ನು ನಾವು ಮಾನ್ಯ ಉಪನಿರ್ದೇಶಕರಿಗೆ ಸಲ್ಲಿಸಿ ಅವ್ರಿಗೆ ಏನು ಪರಿಹಾರಧನ ಬೇಕು ಆ ವ್ಯವಸ್ಥೆ ಕಲ್ಪಿಸ್ತೀವಿ ಸರ್.
ನಿಮ್ಮ ಹೆಸರು ಮೇಡಮ್?
ರಾಜೇಶ್ವರಿ,
ಹುದ್ದೆ Madam?
ನೀವೇನು madam?
ಸಹಾಯಕ ನಿರ್ದೇಶಕರು,
Okay madam.
Right, thank you madam.
Number sir.
ಹಾಂ.
ಅಲ್ಲ ಸರ್, ಅವರು ಭಾಳ ಬಡವರು. ವ್ಯಾಪಾರಕ್ಕೆ ಹೋದ್ರೆ ಕೂಳು ಊಟ, ಇಲ್ಲಿದ್ರೆ ಇಲ್ಲ. ಈಗ ಭಾಳ ಬಡವರು. ಏನು 30,000 40,000 ಇಟ್ಕೊಂಡಾರ ವ್ಯಾಪಾರಕ್ಕೆ, ಅವು ಸುಟ್ಟೋಗ್ಬಿಟ್ಟವ, ಬಟ್ಟೆಗಳು ಸುಟ್ಟೋಗ್ಬಿಟ್ಟವ, ಏನೇನೇನು ಅಕ್ಕಿ ಪಕ್ಕಿ ಏನಿಲ್ಲ ಸರ್, ಎಲ್ಲ ಸುಟ್ಕೊಂಡು ಹೋಗ್ಬಿಟ್ಟವ. ಅಳ್ತಾ ಇದಾರೆ, ಮುಂಜಾನೆದ ಅಳಕ ಕುಂತ್ಬಿಟ್ಟಾರ ಸರ್. ಹೆಂಗ ದಿನ ಹುಡುಗರು ಬಿಟ್ಟು ಹೋಗ್ತಿದ್ಲ ಅಮ್ಮ. ಇವತ್ತೇನು ದೇವ್ರೇ ದೊಡ್ಡವನ್ ಮಾಡೋನು ಏನೋ, ಹುಡುಗರು ಕೂಡ ಎತ್ಕೊಂಡು ಹೋಗ್ಬಿಟ್ರಲ್ಲ ವ್ಯಾಪಾರ. 4 ಮಂದಿ ಮಕ್ಕಳು ಸರ್ ಅಮ್ಮಗೆ, ಭಾಳ ಬಡವಿ, ಗಂಡ ಇಲ್ಲ, ಗಂಡ ಸತ್ತೋಗ್ಬಿಟ್ಟ. ಇವಾಗ ಗಂಡ ಸತ್ತೋಗಿ ಅಮ್ಮಗೆ 3 ವರ್ಷ 2 ವರ್ಷ ಆಯ್ತು ಸರ್. ಭಾಳ ಬಡವರು ಸರ್. ಅವ್ರಿಗೊಂದು ಯಾರು ಸಹಾಯ ಮಾಡ್ಬೇಕು ಗೌರ್ಮೆಂಟ್.
ಬಟ್ಟೆ ಗಿಟ್ಟೆ ಎಲ್ಲ ಸುಟ್ಟೋಗ್ಬಿಟ್ಟವು ಸರ್. ಏನೇನಿಲ್ಲ, ತಿಂಬಾಕಿಲ್ಲ, ಮಕ್ಕೊಂಬಾಕ್ ಕೂಡ ಬೆಡ್ಶೀಟ್ ಕೂಡ ಇಲ್ಲ. ಅದೊಂದೇ ಸಹಾಯ ಮಾಡ್ಬೇಕು ನೋಡಿ ಸರ್, ಗೌರ್ಮೆಂಟ್ ಅದೊಂದೇ ಮಾಡ್ಬೇಕು.
ಸರಿ ಸರ್.
ಆಯ್ತು.
ಏನು Ballari ಜಿಲ್ಲೆಯ Ballari ತಾಲೂಕಿನ ಗುಡಾರ ನಗರ ಅನ್ನುವ ಒಂದು ಅಲೆಮಾರಿ ಪ್ರಾಂತ ಇದು. ಈ ಗುಡಾರ ನಗರದಲ್ಲಿ ವಾಸ ಇರುವಂತ ನಮ್ಮ ಅಲೆಮಾರಿ ಕುಟುಂಬಗಳು ಇವತ್ತಿಗೂ ಕೂಡ ಸುಮಾರು ಒಂದು 500-600 ಮನೆಗಳು ಇರಬೇಕಾದ ಸಂದರ್ಭದಲ್ಲಿ ಬಂದ್ರೆ ಒಂದು 300 400 ಮನೆ ಕೊಟ್ಟು ಸುಮಾರು ಒಂದು 200 ಮನೆಗಳಲ್ಲಿ ಬರೀ ಟೆಂಟ್ಗಳಲ್ಲಿ ವಾಸ ಮಾಡ್ತಿದ್ದಾರೆ. ಇನ್ನೊಂದು 200 ಮನೆ, ಆ 200 ಮನೆಯಲ್ಲಿ ಕೂಡ ಇವತ್ತೊಂದು 3 ಮನೆ ಅನಾಹುತ ಆಗಿದೆ.
ಅಣ್ಣ ಅಣ್ಣ, ಕೈ ತೋರಿಸ್ಬೇಡ.
ಇವತ್ತೊಂದು 3 ಮನೆ ಅನಾಹುತ ಆಗಿದೆ. ಆ ಅನಾಹುತಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅವರು ಆ ಡೈಲಿ ಕಟ್ಟಿಗೆಯಲ್ಲಿ ಅಡಿಗೆ ಮಾಡ್ಕೊಳ್ಳುವಂಥವ್ರು.
ಐ
ಅವರು ಇದೇ ತರನೇ ಡೈಲಿ ಕಾಮನ್ ಆಗಿ ಬೀದಿ ಬದಿ ವ್ಯಾಪಾರ ಮಾಡುವಂಥವ್ರು. ಅವರು ಬೀದಿ ಬೀದಿ ಅಲೆದಾಡಿ ಆ ಚೈನು, ಸರ, ಈ ತರ ಪೂಜೆ ಸಾಮಾನುಗಳು, ದೇವ್ರ ವಿಗ್ರಹ ಈ ತರ ಮಾರುವಂಥವ್ರು. ಆಮೇಲೆ ಸಣ್ಣ ಪುಟ್ಟ ಬಟ್ಟೆ ವ್ಯಾಪಾರ ಮಾಡುವಂಥವ್ರು. ಅವರು ಇವತ್ತು ದಿನನಿತ್ಯ ಹೋದಂತೆ ಆ ಹುಡುಗರಿಗೆ ಏನೋ ಅಡಿಗೆ ಪಡಿಗೆ ಮಾಡಿ ಆಮೇಲೆ ಆ ಸ್ಕೂಲ್ ಹುಡುಗರಿಗೆ ಕಳಿಸಿ ಇವರು ವ್ಯಾಪಾರ ಹೋದಂತ ಸಂದರ್ಭದಲ್ಲಿ ಅದೇನೋ ಅದ ಮನೆ ಒಳಗೆ ಒಂದ್ ಸ್ವಲ್ಪ ಬೆಂಕಿ ಇರಬಹುದೇನೋ ಮೇ ಬಿ, ಅದು ಅದೇ ತರನೇ ಗುಡಿಸಲಿಗೆ ಮೆಲ್ಲಕ್ಕೆ ಅದೇ ತರ ಹತ್ಕೊಂಡು ಆ ಒಂದು ಗುಡಿಸಲಿಂದ ಎರಡನೇ ಗುಡಿಸಲಿಗೆ ಹತ್ಕೊಂಡು, ಎರಡನೇದ ಮೂರನೇ ಗುಡಿಸಲಿಗೆ ಹತ್ಕೊಂಡು ಇವತ್ತು 3 ಗುಡಿಸಲು ಕೂಡ ಸಂಪೂರ್ಣವಾಗಿ ಭಸ್ಮ ಭಸ್ಮ ಆಗಿಬಿಟ್ಟಿದೆ. ಅದರಲ್ಲಿರುವಂತ ಪ್ರತಿ ಕುಟುಂಬಕ್ಕೆ ಸೇರಿದಂತ ಕೆಲವು ಕೆಲವು ಕುಟುಂಬಕ್ಕೆ ಸೇರಿದಂತ ಒಂದು 50,000, 60,000, 1 ಲಕ್ಷ ಸಾಮಾನು ಸುಟ್ಟು ಕರಕಲಾಗ್ಬಿಟ್ಟಿದ್ದೇವೆ.
ಸಾಮಗ್ರಿಗಳು
ಆಮೇಲೆ ಅದರಲ್ಲಿ ಅವರೇನೋ ದುಡಿದು ವ್ಯಾಪಾರ ಮಾಡಿರುವಂತದ್ದು ಒಂದು 20,000 50,000 ಅಂತ ಅಮೌಂಟ್ ಕೂಡ ಇವತ್ತು ಸುಟ್ಟೋಗ್ಬಿಟ್ಟಿದೆ.
కొద్ది ఫాస్ట్ చేయండి, కొద్ది ఫాస్ట్ చేయండి.
ಅವರು ಪೂರ್ತಿ ಬೀದಿ ಬಂದಿದ್ದಾರೆ ಇವತ್ತು. ಅವರಿಗೆ ದಯವಿಟ್ಟು ಸರ್ಕಾರ
ಅಣ್ಣ ಅಣ್ಣ ಉಂಡು. ದಿನನಿತ್ಯ ಬಳಸುವ ವಸ್ತುಗಳ
ಅಲೆಮಾರಿಗಳನ್ನ ಒಂದು ಕಣ್ಣಲ್ಲಿಟ್ಕೊಂಡು ಅವ್ರಿಗೆ ಏನು ಇನ್ನೂ ಯಾರಿಗೆ ಮನೆಗಳಿಲ್ವೋ ಅಂತವ್ರಿಗಿಂತ ಅನಾಹುತಗಳು ಇವತ್ತಿಗೂ ಆಗ್ತಿದಾವ ಅಂತಂದ್ರೆ ಇಂಥವ್ರನ್ನ ಬಡವ್ರನ್ನ ಗಮನದಲ್ಲಿಟ್ಕೊಂಡು ಅವ್ರಿಗೆಲ್ಲ ಸರ್ಕಾರದಿಂದ ಮನೆ ಮಂಜೂರು ಮಾಡಿಕೊಡ್ಬೇಕೆಂದು ಅಧಿಕಾರಿಗಳಿಗೆ ಮತ್ತು ಮಾನ್ಯ ಶಾಸಕರಿಗೆ ಹಾಗೂ ಸರ್ಕಾರಕ್ಕೆ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಂತಿದೀವಿ. ದಯವಿಟ್ಟು ಅಲೆಮಾರಿಗಳನ್ನ ಗಮನದಲ್ಲಿಟ್ಕೊಳ್ಳಿ. ಇವತ್ತು ಯಾವುದು ಪ್ರಾಣಾಪಾಯ ಆಗಿಲ್ಲ, ಕೆಲವು ಸಮಾಧಾನವಾಗಿದೆ. ಯಾರೋ ಇದೇ ತರದಲ್ಲಿ ಮಕ್ಕಳು ಶಾಲೆ ಪಾಲಿಗೆ ಹೋಗ್ಲಿದ್ದಂಗೆ ಒಳಗಡೆ ಇದ್ದಿದ್ರೆ ಇವತ್ತು ಸುಮಾರು 5-6 ಜನ ಸಾಯುವಂತ ಪರಿಸ್ಥಿತಿ, ಅಂತ ಕೆಟ್ಟ ಘಟನೆ ನಡೆಯುವಂತ ಸಂದರ್ಭ ಇತ್ತು. ದಯವಿಟ್ಟು ಈ ಘಟನೆಗೆ ಅವಕಾಶ ಕೊಡದೇನೆ ಸರ್ಕಾರ ನಮ್ಮ ಅಲೆಮಾರಿಗಳಿಗೆ ನ್ಯಾಯ ಒದಗಿಸಿಕೊಡುವಂತ ಕೆಲಸ ಮಾಡ್ರಿ.
ಒಂದ್ ಸ್ವಲ್ಪ
ಅವರಿಗೆ 3 ಕುಟುಂಬಗಳು ಇವತ್ತೇನು ಬೀದಿ ಬಂದಿದ್ದಾವೆ, ಅವರಿಗೆ ಕೂಡಲೇ CM ಪರಿಹಾರ ನಿಧಿಯಿಂದ ಅವ್ರಿಗೆ ಏನು ವ್ಯವಸ್ಥೆ ಮಾಡಬೇಕು ವ್ಯವಸ್ಥೆ ಮಾಡ್ರಿ. ಸರ್ಕಾರದಿಂದ ಮನೆ ಮಂಜೂರು ಮಾಡಿಕೊಡ್ರಿ. ಅವರಿಗೆ ನಮ್ಮ ಅಲೆಮಾರಿಗಳಿಗೆ ಇನ್ನೂ ಆ ಸೌಲಭ್ಯಗಳು ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಇನ್ನೂ ಒಂದು ನಮ್ಮ ಅಲೆಮಾರಿಗಳಿಗೆ ಒಂದು ನಿಗಮ ಮಾಡ್ಯಾರ. ನಿಗಮದಲ್ಲಿ ಎಲ್ಲಾರನ್ನ ಸೇರ್ಸ್ಯಾರ ಬೇರೆಯವ್ರನ್ನ. ನಾವು 49 ಸಮುದಾಯಗಳು ಏನಿದಾವೋ ಅದನ್ನೇ ಸಪ್ರೇಟ್ ನಿಗಮ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ನಾವು ಇಲ್ಲಿಂದ ಕರ್ನಾಟಕದಿಂದ ಡೆಲ್ಲಿವರೆಗೂ ಹೋಗಿ ನಾವು ಹೋರಾಟ ಮಾಡಿದ್ವಿ. ನಮಗೆ 1% ಮೀಸಲಾತಿ ಇದ್ದಿದ್ರೆ ಅದೇ ಆ ಮೀಸಲಾತಿಯಲ್ಲಿ ನಮಗೆ ಏನಿವತ್ತು 3 ಗುಡಿಸಲಿ ಸುಟ್ಟೋಗಿದಾವಲ್ಲ, ನಮಗೊಂದು ನ್ಯಾಯ ಸಿಕ್ತಿತ್ತು. ಅದರಲ್ಲಿ ನಮಗೇನನ್ನ ಒಂದು ಅನುಕೂಲ ಆಗ್ತಿತ್ತು. ಇವತ್ತು ಸ್ಕೂಲ್ಗೆ ಹೋಗ್ಬೇಕು ಮಕ್ಕಳು, ವಿದ್ಯಾವಂತರಾಗ್ಬೇಕಂತಂದ್ರೆ ಇಂಥ ಗುಡಿಸಲಲ್ಲಿ ನಮಗೆ ಸರ್ಕಾರ ನಿವೇಶನ ಇಲ್ಲ, ಆಮೇಲೆ ಗೌರ್ಮೆಂಟ್ ಮನೆಗಳಿಲ್ಲ. ಅದು ಇಲ್ದಿದ್ದಕ್ಕ ಏನ್ ಮಾಡ್ತಾರಂದ್ರೆ ಇಲ್ಲಿ ಒಂದು ವರ್ಷ ಇದ್ದು ಇನ್ನೊಂದು ಕಡೆಗೆ ವಲಸೆ ಹೋಗ್ತಾರ, ಆ ತರ ಹೋಗ್ತಾರ. ಇವತ್ತು ಪ್ರತಿ ಸರ್ಕಾರ ಏನು JDS ಇರ್ಬೋದು, BJP ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಆ ಸರ್ಕಾರ ಏನ್ ಮಾಡುತ್ತಂದ್ರೆ ನೀವು ಎಲ್ಲಿ ಕೌದಿ ಗುಡಿಸಲಿದ್ರೆ ಅದನ್ನೆಲ್ಲ ಮುಕ್ತ ಮಾಡ್ತೀವಿ ಅಂತ ಹೇಳ್ತಾ ಇದಾರ. ಅದು ಯಾವುದು ಬರೇ ನಮಗೆ ಕಣ್ಣೀರು ಉರ್ಸೋದಾಗಿದೆ. ನಮಗೆ ಯಾವ ಸವಲತ್ತುಗಳು ಇನ್ನ ಸಮಯ ಸಿಕ್ಕಿಲ್ಲ. ಬಹಳಷ್ಟು ನಾವು ಅಲೆಮಾರಿಗಳು 1% ಮೀಸಲಾತಿ ಇದ್ದಿದ್ರೆ ನಮ್ಮ ಮಕ್ಕಳು ಉದ್ಯೋಗ, ಒಬ್ಬರಿಗೆ ಉದ್ಯೋಗ ಅವಕಾಶ ನಮ್ಗೆ ಇರ್ತಿತ್ತು. ನಮ್ಮನ್ನ ಏನು ಅದರಲ್ಲಿ 5%ಲ್ಲಿ ಆ ಗುಂಪಿನಲ್ಲಿ ಹೋಗಿ ತಗೊಂಡು ಹೋಗಿದ್ದಕ್ಕೆ ನಮ್ಗೆ 1% ಮೀಸಲಾತಿ ಕೊಟ್ಟಿದ್ರೆ ನಮಗೆ ಚೆನ್ನಾಗಿರ್ತಿತ್ತು. CM ಗಡ ಭರವಸೆ ಕೊಟ್ಟಿದ್ದಾನೆ ನಮಗೆ. CM meeting ಗಡ, ಅಲೆಮಾರಿ ಮೀಟಿಂಗು ಏನು ವಿಧಾನಸೌಧದಲ್ಲಿ ಅವರು ಮಾತು ಕೊಟ್ಟು ನಿಮಗೆ 100% ಗ್ಯಾರಂಟಿ, ನಾನು 1% ಮೀಸಲಾತಿ ಸಪ್ರೇಟ್ ಮಾಡ್ತೀನಿ, ಆಮೇಲೆ ನಿಮಗೆ ನಿಗಮಗಾಡ ಸಪ್ರೇಟ್ ಮಾಡ್ತೀನಿ, ನಿಮಗೆ ಒಂದು ಸಪ್ರೇಟ್ ಪ್ಯಾಕೇಜ್ ಗಾಡ ಅಲೆಮಾರಿಗಳಿಗೆ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಅದು ಶೀಘ್ರವೇ ಆಗಿದ್ರೆ ನಮಗೆ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಸುಟ್ಟಂತ ಗುಡಿಸಲಿ ಇವ್ರಿಗೆ ಏನಿದಾವೋ ಅವ್ರಿಗೆ ನಿವೇಶನ ಕೊಟ್ಟು ಒಂದು ಗೌರ್ಮೆಂಟ್ ಮನೆ ಮಾಡಿಕೊಟ್ರೆ, ಆ 3 ಮನೆಗಳು ಮಾಡಿಕೊಟ್ರೆ ನಮಗೆ ಚೆನ್ನಾಗಿರುತ್ತೆ. ಆಮೇಲೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಏನು ಹೋಗಿದಾವೆ ಆ ಶೀಘ್ರದಲ್ಲೇ ನಮಗೆ ಅವ್ರಿಗೆ ಕೊಟ್ರೆ ಅವ್ರಿಗೊಂದು ಹೆಲ್ಪ್ ಆಗುತ್ತಂತ ತಮಗೆ ಸರ್ಕಾರಕ್ಕೆ ಮನೆ ಮಾಡ್ಕೊತೀವಿ.
ಅಣ್ಣ, ಈ ಗುಡಾರ್ ನಗರಲ್ಲಿ ನಿಮ್ಗೆ ಏನೇನು ಮೂಲಭೂತ ಸೌಕರ್ಯ ಏನು ಒದಗಿಸಿದ್ದಾರೆ? ಇಲ್ಲಿ ಏನೈತೆ ಮೂಲಭೂತ ಸೌಕರ್ಯ ಏನಿದೆ ನಿಮ್ಗೆ?
ಇಲ್ಲಿ ಸರ್ ಮೂಲಭೂತ ಸೌಕರ್ಯ ಅಂತಂದ್ರೆ ಇಲ್ಲಿ ಒಂದು ನಾವು ಬೇಡಿಕೆ ಇಟ್ಟಿದ್ದು, ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದು, ಇಲ್ಲೆಲ್ಲ ಬಹಳಷ್ಟು ಕೌದಿ ಗುಡಿಸಲಲ್ಲಿ ಸಣ್ಣ ಸಣ್ಣ ಮನೆಗಳೆಲ್ಲ ಇದಾವ. ನಮಗೇನು ಒಂದು ಒಂದು ಇದು ಸಮುದಾಯ ಭವನ ಮಾಡಿಕೊಟ್ರೆ ಇಲ್ಲಿ ಯಾರೋ ಬೇರೆಯವರು ನಮಗೆ ಅಲೆಮಾರಿಗಳು ಬಂದು ಈ ಊರ್ನಾಗ ಹೆಣ್ಣು ನೋಡಿ ಒಂದು ಹೋಗ್ಬೇಕಂತಂದ್ರೆ ಅವ್ರು ಕೌದಿ ಗುಡಿಸಲು ಹಾಕಬೇಕು, ಅವ್ರ ಮುಂದೆ ಚಪ್ರ ಹಾಕಬೇಕು, ಮದುವೆ ಮಾಡ್ಕೊಂಡು ಹೋಗ್ಬೇಕು. ಒಂದು ದೊಡ್ಡ ಸಮುದಾಯ ಮಾಡಿಕೊಟ್ರೆ ಎಷ್ಟು ಸುಮಾರು ಏನಿಲ್ಲ ಅಂತಂದ್ರೆ 700-800 ಇಲ್ಲಿ ಸಮುದಾಯಗಳು ಇದಾವ, 700-800 ಮನೆಗಳಿದಾವ. ಈ ಒಂದು ದೊಡ್ಡದು ಒಂದು ಸಮುದಾಯ ಭವನ ಅನುಕೂಲ ಮಾಡಿಕೊಟ್ರೆ ನಮಗೆ ಚೆನ್ನಾಗಿರುತ್ತೆ, ಅನುಕೂಲ ಆಗುತ್ತಂತ ಹೇಳ್ತಾ ಇದ್ದೀನಿ.
ಫಸ್ಟ್
ಸರ್ಕಾರಕ್ಕೆ ಈ ಗತಿ ನಮಗೆ ಬರಬಾರ್ದು, ಶೀಘ್ರವೇ ನಮಗೆ ಪರಿಹಾರ ಏನಿದೆ ಅದೆಲ್ಲ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಎರಡು ಮಾತುಗಳನ್ನು ಮಾತಾಡ್ತೀನಿ.
అయిపోలే ఉండు.
ಇವಾಗ Ballari ಜಿಲ್ಲೆನಲ್ಲಿ ಬಂದು ಗುಡಾರ ನಗರ ಆಗಿ 22 ವರ್ಷ ಆಗಿತ್ತು. ಇದರಲ್ಲಿ ಬಂದು ನೀರು ಇದು ಫಿಲ್ಟರ್ ನೀರು ಐತೆ, ಅದು ಕರೆಕ್ಟ್ ಇಲ್ಲ. ಇನ್ನೂ ಒಂದು ಚರಂಡಿಗಳು ಮಾಡ್ಯಾರ, ಎಲ್ಲ ಮಾಡ್ಯಾರ. ಈ ಒಂದು 38 ಮನೆ ಇದಾವೆ ಇಲ್ಲಿ.
ಹ್ಮ್ ಹ್ಮ್
ಇನ್ನು 38 ಮನೆಗೆ ಇಲ್ಲಿ ಕರೆಂಟ್ ಸವಲತ್ತಿಲ್ಲ, ಕಂಬಗಳಿಲ್ಲ, ಏನಪ್ಪ ನೀರಿಂದಿಲ್ಲ, ಕೊಳಾಯಿಗಳಿಲ್ಲ.
ಎಷ್ಟು ದಿನಕ್ಕೊಮ್ಮೆ ನೀರು ಬಿಡ್ತಾರೆ ಸರ್ ಇಲ್ಲಿ ಸರ್ಕಾರಿ ನೀರು?
ಇಲ್ಲಿ ಮೂರು ದಿನಕ್ಕೆ ಒಂದ್ಸತಿ, 4 ದಿನಕ್ಕೆ ಒಂದ್ಸತಿ ಬಿಡ್ತಾರೆ ಸರ್.
ಹ್ಮ್
ಅದೊಂದು ಐತಿ. ಆಮೇಲೆ 250 ಮನೆಗೆ ಉಳಿದ್ರೆ ಅಪ್ಲಿಕೇಶನ್ ಹಾಕಿದ್ದೆ ಸರ್ ನಾನು ಟೆಂಟ್ಗಳದ್ದು. ಈ ಟೆಂಟ್ಗಳು ಇದ್ದವರೆಲ್ಲ ಅಪ್ಲಿಕೇಶನ್ ಹಾಕಿದ್ದೆ ನಾನು. ಅವು ಏನು ಮತ್ತೆ ಹಳ್ಳ ಪರಂಪೋಗೈತೆ, ಅದು ಟೋಟಲು 22 ಎಕರೆ ಐತೆ ಪರಂಪೋಗ್ ಜಾಗ. ಅದರಲ್ಲಿ ಅವೆಲ್ಲ ಹಾಕಿದ್ರೆ ವಿಲೇಜ್ ಅಕೌಂಟ್ ಸರ್ ಬಂದು ಎಲ್ಲ ನೋಡಿ ಆಯ್ತಪ್ಪ ಮಾಡ್ತೀನಿ ಅಂತ ಹೇಳೇನ. ಮತ್ತೆ DC ಕೊಟ್ಟಿನಿ, ಎಲ್ಲರೂ ಕೊಟ್ಟಿನಿ. ಆಮೇಲೆ ಫಿಲ್ಟರ್ ನೀರು ಇದಾವ, ಅದು ವಾರಕ್ಕೊಂದ್ಸರಿ ಬರ್ತೈತೋ ಯಾವಾಗ ಬರ್ತೈತೋ ಗೊತ್ತಿಲ್ಲ. ಇವಾಗ ಕೊಳಾಯಿಗಳು ಎಲ್ಲ ಮಾಡ್ಯಾರ, ಹಳೆಯವೆಲ್ಲ ಹೊಸ ಲೈನ್ ಹಾಕ್ಯಾರ. ಆ ಹೊಸ ಲೈನ್ ಹಾಕಿ ಹೊಸ ಟ್ಯಾಂಕ್ ಕಟ್ಟ್ಯಾರ.
ಹೊಸ ಟ್ಯಾಂಕ್ ಕೂಡ ನೀರ್ ಬಿಟ್ಟಿಲ್ಲ ಬಿಟ್ಟ, ಹೊಸ ಟ್ಯಾಂಕ್.
ಹೊಸ ಟ್ಯಾಂಕ್ ಮಾಡ್ಯಾರ.
ಪೈಪ್ ಹಾಕ್ಯಾರ, ಪೈಪ್ ಕನೆಕ್ಷನ್ ಕೊಟ್ಟಿಲ್ಲ.
ಅದು ಕೂಡ ಮನೆ ಮನೆ ಕಲೆಕ್ಷನ್ ಕೊಡ್ಬೇಕಂತ ಈಗ ಹಾಕಿನಿ ನಾನು ಅಪ್ಲಿಕೇಶನ್. ಇಷ್ಟ ಐತಿ ನೋಡಿ ಸರ್. ಇವಾಗ ಇಲ್ದ ತೊಂದ್ರೆ ಆಮೇಲೆ ಇಲ್ಲಿ ನೋಡು.
ಹಳೆ ಪೈಪ್, ಹಳೆ ಪೈಪ್ ಎಲ್ಲ. ಆಗ್ಬಿಟ್ಟು ಎಲ್ಲ.
ಇಲ್ಲಿ ಮೂರು ಗುಡಿಸಲು ಸುಟ್ಟಾಗ್ಯದವಲ್ಲ ಸರ್, ಇವ್ರದ್ದೆಲ್ಲ ಇದ್ರಾಗ ಇದು ಅಪ್ಲಿಕೇಶನ್ಗಳು ಆ ಎಲ್ಲ ಕೊಟ್ಟಿನಿ ನಾನು, ಅದು ಇನ್ನೂ ಆಗಿಲ್ಲ.
ಸರ್, ಇಲ್ಲಿ ಏನಂತಂದ್ರೆ ತುಂಗಭದ್ರೆ ನದಿ ಸೆನೆ ಪಿಟ್ಕೊಂಡು, ತುಂಗಭದ್ರಾ ಡ್ಯಾಮ್ ಸೆನೆ ಪಿಟ್ಕೊಂಡು ನಮಗೆ ನೀರ್ಗಡ ವಾರಕ್ಕೊಂದ್ಸಲ ನಮಗೆ
ಇಲ್ಲ.
ಅದೇ ನೋಡಿ ಸರ್.
ಸಿಟಿಗೆ ಇಲ್ಲ ನೀರು.
ಸರ್ ಸರ್, ಇನ್ನೊಂದು ಅಲ್ಲ ಸರ್, ಇಲ್ಲಿ ನೋಡಿ ಸರ್, ಯಾವ ತರ ಐತಿ?
ವಾರಕ್ಕೊಮ್ಮೆ
ವಾರ 3 ದಿವಸ
ಇಲ್ಲಿ ಒಂದು ಚರಂಡಿನ ಆಗ್ಬೇಕು, ಆಮೇಲೆ ರೋಡ್ಗಳು ಆಗ್ಬೇಕು ಅಂತ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.